ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಸದಾ ಶ್ರಮಿಸಿವೆ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಗೌರಿಬಿದನೂರು ತಾಲೂಕಿನ ಹುದುಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಲಕ್ಷ್ಮೀಪುರ ಗ್ರಾಮಕ್ಕೆ 70 ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡರು ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಲ್ಲಿನ ಗ್ರಾಮಸ್ಥರ ಬಹುದಿನಗಳ ಬೇಡಿಕೆಯಾದ ರಸ್ತೆಯನ್ನ ಈ ದಿನ ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಸಾರ್ವಜನಿಕರಿಗೆ ಬೇಕಾಗಿರುವ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಲಾಗುವುದು ಎಂದ ಅವರು, ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿ ಮಾಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಹುದುಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕುಮಾರ್, ಸದಸ್ಯರಾದ ಶಿವಶಂಕರ್, ಅಶ್ವಥಪ್ಪ, ರಮೇಶ್, ಮುಖಂಡರಾದ ಶ್ರೀನಿವಾಸ್ ಗೌಡ್ರು, ಹುದುಗೂರು ನಂಜುಂಡಪ್ಪ, ಹರೀಶ್, ನರಸಿಂಹಾರೆಡ್ಡಿ, ಶರತ್ ಪಾಳೆಗಾರ, ಪಂಚಾಯತ್ ರಾಜ್ ಇಲಾಖೆ ಅಭಿಯಂತರರಾದ ನಾರಾಯಣಸ್ವಾಮಿ, ಪಿಡಿಒ ವೆಂಕಟಾಚಲ, ಕೆಎಚ್ಪಿ ಬಣದ ಮುಖಂಡರು ಹಾಗೂ ಕಾರ್ಯಕರ್ತರು ಮುಂತಾದವರು ಉಪಸ್ಥಿತರಿದ್ದರು.
ಬೇರೆ ಕಡೆ ಹುದುಗೂರು, ಲಕ್ಷಂದ್ರ ಎಲ್ಲ ಭಾಗದ ಮುಖಂಡರುಗಳೇ, ಭಾಳ ದಿನಗಳ ಬೇಡಿಕೆ ಐತೆ ಇದು. ನಾನು ಎಲೆಕ್ಷನ್ನಿಗೆ ಬರೋ ಟೈಮ್ನಲ್ಲೇ, ಪ್ರಚಾರಕ್ಕೆ ಬರೋ ಟೈಮ್ನಲ್ಲೇ ರೋಡ್ ಇಲ್ಲ ಅಂತ ಕೇಳ್ತಾಯಿದ್ರು. ಅದರಲ್ಲೂ ನಮ್ಮ ಊರಿನ ಹಿರಿಯ ಮುಖಂಡರಾದಂಥ ನರಸಿಂಹರೆಡ್ಡಿಯವರು, ನಮ್ಮ ಹರೀಶ್ ಅವರು, ಮತ್ತು ಇನ್ನು ಉಳಿದಂಥ ಎಲ್ಲ ಊರಿನ ಮುಖಂಡರುಗಳು ಕೂಡ ನಮ್ಮ ಹೋದರೆ ಧೂಳು ಬರ್ತದೆ, ಒಂದು ವೆಹಿಕಲ್ ಹೊಡೆದ್ರೆ ಒಂದು ಮೇಲ್ಗಡೆ ಎಷ್ಟು ಧೂಳು ಹೇಳ್ತದೆ, ದಯವಿಟ್ಟು ಒಂದು ರೋಡ್ ಮಾಡಿಸ್ಕೊಡಿ ಅಂತ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಗ್ರಾಮಸ್ಥರ ಒಂದು ಮನವಿಗೆ ನಾನು ಓಗೊಟ್ಟು 70 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇಲ್ಲಿಂದ ಮೇಯ್ನ್ ರೋಡಿಂದ ಹಿಡಿದು ಲಕ್ಷ್ಮೀಪುರ, ಲಕ್ಷ್ಮೀಪುರದಿಂದ ಹಿಡಿದು ವಿರೂಪಾಕ್ಷ ಗ್ರಾಮಕ್ಕೆ ಹೋಗುವ ಸೇರು ರಸ್ತೆ ಅಲ್ಲಿವರೆಗೂ ಕೂಡ 70 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಚ್ಚುಕಟ್ಟಾದಂಥ ತಾರ್ ರಸ್ತೆಯನ್ನು ಮಾಡಿಕೊಡೋಕ್ಕೆ ಇವತ್ತು ಭೂಮಿ ಪೂಜೆ ಮಾಡಿದ್ದೀನಿ. ನಿಮ್ಮ ಏನು ಸಾಮಾನ್ಯವಾಗಿ ನಮ್ಮ ಗ್ರಾಮದಲ್ಲಿ ಯಾವ್ಯಾವ ಗ್ರಾಮಕ್ಕೆ ರಸ್ತೆ ಇಲ್ಲ, ಅದನ್ನು ಭಾಳ ಮಾನ್ಯತೆಯನ್ನು ಕೊಟ್ಟು ಅವರಿಗೆ ಹೆಚ್ಚಿನ ಒಂದು ಮುತುವರ್ಜಿ ವಹಿಸ್ತಾನೋ, ಎಲ್ಲೆಲ್ಲಿಲ್ಲ ಅಲ್ಲಿಗೆ ಖಂಡಿತವಾಗೂ ಮಾಡಿಕೊಡ್ತಾ ಇದ್ದೀನಿ. ಭಾಳಷ್ಟು ಈಗ ನೆಕ್ಸ್ಟ್ 27ನೇ ತಾರೀಕು ಒಂದು ಹೇಳಿದರು, ಅಲ್ಲಿ ಒಂದು ಯಾವುದೋ ಒಂದು ಇತ್ತು, ಸುಮಾರು 10 ಕಿಲೋಮೀಟರ್ 13 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲ್ಲೊಂದು ರೋಡ್ ಮಾಡ್ತಾ ಇದ್ದೀವಿ. ಅದು 27ನೇ ತಾರೀಕು ಅದಕ್ಕೂ ಕೂಡ ಪೂಜೆ ಮಾಡ್ತೀವಿ. ಇನ್ನೊಂದು ಯಾವುದೋ ಒಂದು ನಕ್ಕಲಳ್ಳಿ ಇಂದ ಜೀಲಾಕುಂಟೆಗೆ ಹೋಗುವಂಥ 6.5 ಕೋಟಿದು ಅದೊಂದು ರೋಡು ಇದೇ ತಿಂಗಳಲ್ಲಿ ಕೈಗೆತ್ಕೋತೀವಿ. ಹೀಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ, ನಮ್ಮ ಜನಕ್ಕೆ ತೊಂದರೆ ಆಗ್ತದೆ ರೋಡಿನ ವ್ಯವಸ್ಥೆ, ಅದನ್ನು ಸರ್ಕಾರದಲ್ಲಿ ಹೋರಾಟ ಮಾಡಿ ಕೊಂಡು ತಂದು ಕೆಲಸ ಮಾಡ್ತಾ ಇದ್ದೀನಿ. ಅದರಿಂದ ನಿಮ್ಮ ಸಹಾಯ ಸಹಕಾರ, ನಿಮ್ಮ ಪ್ರೀತಿ ಅಭಿಮಾನ ನನ್ನ ಮೇಲೆ ಯಾವತ್ತೂ ಹಿಂಗೆ ಇರಲಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊಂಡು ಈ ಭೂಮಿ ಪೂಜೆ ನೆರವೇರಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.